ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನು subscribe ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡ್ಕೊಂಡ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ಔಟ್ ಆಫ್ ಸ್ಟಾಕ್ ಆಗೋದಕ್ಕೆ ಮುಂಚೆ ನಮ್ಮ ಸ್ಯಾರೀಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದರೆ, ಆ್ಯಕ್ಚುಲಿ ಆಫೀಸ್ ವೇರ್ಗೆ ತುಂಬಾ ಕಂಫರ್ಟಬಲ್ ಇದೆ ಲೆನಿನ್ ಕಾಟನ್ ಸ್ಯಾರೀಸು. ಆಫೀಸ್ ವೇರ್ಗಾಗಿರ್ಬೋದು, ಇಲ್ಲ ಸಿಂಪಲ್ ಫಂಕ್ಷನ್ಸ್ಗಾಗಿರ್ಬೋದು. ಓವರ್ ಆಲ್ ಹೇಳ್ಬೇಕು ಅಂದರೆ ಅಂದರೆ ಅಫಿಷಿಯಲ್ ಲುಕ್ ಕೊಡೋ ಅಂಥ ಸ್ಯಾರೀಸ್ ಅಂತಲೇ ಹೇಳ್ಬೋದು. ತುಂಬಾ ಕಂಫರ್ಟಬಲ್ ಇದೆ ಮತ್ತು ವಾಷಬಲ್ ಕೂಡ ಆಗಿದೆ. ಇವತ್ತು ನಾನು ತೋರಿಸುವಂಥ ಸ್ಯಾರೀಸು ತುಂಬಾ ಚೆನ್ನಾಗಿದೆ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇನ್ನು ಇವತ್ತಿನ ಫಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ಫ್ಯಾಬ್ರಿಕ್ ಅಂತೂ ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಆಗಿದೆ ಮತ್ತು ತುಂಬಾನೇ ಸಾಫ್ಟ್ ಇದೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. ಬ್ಲ್ಯಾಕ್, ವೈಟ್ ಆ್ಯಂಡ್ ಗ್ರೇ ಮೂರು ಕಲರ್ ಮಿಕ್ಸಲ್ಲಿ ಒಂದು ಕಾಂಬಿನೇಷನ್ ಬಂದಿದೆ, ತುಂಬಾನೇ ಚೆನ್ನಾಗಿದೆ. ನೋಡಿ, ಈ ಸ್ಯಾರಿಗೆ ಈ ಥರ ಸಿಂಪಲ್ ಆಗಿ ಸಿಲ್ವರ್ ಜರಿಯಲ್ಲಿ ಈ ಥರ ಬಾರ್ಡರ್ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ನೋಡಿ, ಬೋತ್ ಸೈಡು ಸೇಮ್ ಬಾರ್ಡರ್ ಇದೆ. ತುಂಬ ಅಂದರೆ ತುಂಬಾನೇ ಸೂಪರ್ಬ್ ಅಂತಲೇ ಹೇಳ್ಬೋದು. ನಾನು ಒಂದು ಸ್ಯಾರಿ ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ನೋಡಿ, ಈ ಸ್ಯಾರಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ನೋಡಿ, ಎಲ್ಲಾನು ಓವರ್ ಆಲ್ ಫ್ಲೋರಲ್ ಪ್ಯಾಟರ್ನ್ ಅಲ್ಲಿ ಇದೆ. ಮತ್ತೆ ಬ್ಲೌಸು ಈ ತರ ಪ್ಲೈನ್ ಅಲ್ಲಿ ಬ್ಲ್ಯಾಕ್ ಕಲರ್ ಅಲ್ಲಿ ಬ್ಲೌಸ್ ಬಂದಿದೆ, ತುಂಬಾನೇ ಚೆನ್ನಾಗಿದೆ. ನೋಡಿ ಎಷ್ಟು ಸೂಪರ್ಬ್ ಆಗಿ ಕಾಣಿಸುತ್ತೆ ಅಂತ. ಇನ್ನ ಪಲ್ಲು ಅಂತೂ ತುಂಬಾನೇ ಸಿಂಪಲ್ ಆಗಿ ಕೊಟ್ಟಿದ್ದಾರೆ. ಜಸ್ಟ್ ಒಂದು ಲೈನ್ ಅಲ್ಲಿ ಇದು ಆಕ್ಚುಲಿ ಪಲ್ಲು ಕೊಟ್ಟಿದ್ದಾರೆ. ನೋಡಿ, ಈ ತರ ಪಲ್ಲು ಬರುತ್ತೆ. ನೋಡಿ, ಈ ತರ ಸಿಂಪಲ್ ಆಗಿ ಇದೇ ರೀತಿ ಪಲ್ಲು ಬರುತ್ತೆ. ಓವರ್ ಆಲ್ ಹೇಳ್ಬೇಕು ಅಂದ್ರೆ ಸಿಂಪ್ಲಿ ಸೂಪರ್ಬ್ ಅಂತಾನೆ ಹೇಳ್ಬೋದು. ಈ ಸ್ಯಾರೀಸು ಅಷ್ಟು ಬ್ಯೂಟಿಫುಲ್ ಆಗಿದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಆಕ್ಚುಲಿ ಇದು ಕನಕಾಂಬರ ಕಲರ್ ಅಂತ ಹೇಳ್ಬೋದು. ಲೈಟ್ ಕನಕಾಂಬರ ಕಲರ್ ಮತ್ತೆ ಫ್ಲೋರಲ್ ವೈಟ್ ಕಲರ್ ಅಲ್ಲಿ ಫ್ಲೋರಲ್ ಪ್ಯಾಟರ್ನ್ ತುಂಬಾನೇ ಆಸಮ್ ಆಗಿದೆ. ಇದು ಒಂಥರ ಪೇಸ್ಟಲ್ ಕಲರ್ಸ್ ಅಂತಾನೆ ಹೇಳ್ಬೋದು, ತುಂಬಾನೇ ಚೆನ್ನಾಗಿದೆ. ಫಸ್ಟ್ ತೋರಿಸಿದ್ದು ನಾನು ಬ್ಲ್ಯಾಕ್ ಕಲರ್ ಅಲ್ಲಿ ತೋರಿಸ್ದೆ. ಇವತ್ತು ನಾವು ನಿಮಗೆ ಈಗ ನೆಕ್ಸ್ಟ್ ಕನಕಾಂಬರ ಕಲರ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಇದು ಅಷ್ಟೇ ಸೇಮ್. ಆಕ್ಚುಲಿ ನಾನು ಫಸ್ಟ್ ಸ್ಯಾರಿಯಲ್ಲಿ ತೋರಿಸಿದ್ನಲ್ಲ ಅದೇ ರೀತಿ ಬ್ಲೌಸ್ ಬರುತ್ತೆ ಪ್ಲೈನಲ್ಲಿ. ಆ್ಯಕ್ಚುಲಿ ಈ ಕಲರಲ್ಲಿ ಪ್ಲೈನ್ ಬ್ಲೌಸ್ ಬಂದು ನಿಮಗೆ ಈ ಥರ ಜರಿ ಬಾರ್ಡರ್ ಬರುತ್ತೆ. ಇನ್ನು ಪಲ್ಲು ಕೂಡ ನಾನು ನಿಮಗೆ ತೋರಿಸಿದ್ನಲ್ಲ ಅದೇ ರೀತಿ ಪಲ್ಲು ಬರುತ್ತೆ. ಈ ಸ್ಯಾರಿ ಅಷ್ಟೇ ತುಂಬ ತುಂಬ ತುಂಬಾ ಕಂಫರ್ಟಬಲ್ ಇದೆ. ಕಲರ್ಸು ಅಷ್ಟೇ ಒಂದಕ್ಕಿಂತ ಒಂದು ಸೂಪರ್ ಇದೆ. ಇವತ್ತು ನಾನು ನಿಮಗೆ ಟೂ ಟೈಪ್ಸ್ ಸ್ಯಾರೀಸ್ನ ತೋರಿಸ್ತೀನಿ. ಎರಡೂ ಸ್ಯಾರೀಸ್ ಕೂಡ ಪ್ರೈಸು ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ನಾನು ಒಂದು ಕಲೆಕ್ಷನ್ಸ್ ಆದಮೇಲೆ ಒಂದು ಸ್ಯಾರಿ ಪ್ರೈಸ್ ಹೇಳ್ತೀನಿ, ಆಮೇಲೆ ಇನ್ನೊಂದು ಕಲೆಕ್ಷನ್ ತೋರಿಸಿದ್ಮೇಲೆ ಇನ್ನೊಂದು ಸ್ಯಾರಿ ಪ್ರೈಸ್ ಹೇಳ್ತೀನಿ. ಸೊ ನೀವು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ, ಆಗ ನಿಮಗೆ ಪೂರ್ತಿ ಗೊತ್ತಾಗತ್ತೆ. ಪ್ರೈಸು ಅಷ್ಟೇ, ಯಾವುದೇ ಕನ್ಫ್ಯೂಷನ್ ಇರೋದಿಲ್ಲ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ವೆರಿ ಬ್ಯೂಟಿಫುಲ್ ಲ್ಯಾವೆಂಡರ್ ಕಲರ್. ನೋಡಿ, ಇದು ಅಷ್ಟೇ ಎಷ್ಟು ಸೂಪರ್ಬ್ ಆಗಿದೆ ಅಂತ.
ಆ್ಯಕ್ಚುಲಿ ಈ ಸ್ಯಾರಿಯಲ್ಲಿ ಓನ್ಲಿ ತ್ರೀ ಕಲರ್ಸ್ ಮಾತ್ರ ಅವೈಲಬಲ್ ಇದೆ, ಮತ್ತು ಲಿಮಿಟೆಡ್ ಸ್ಟಾಕ್ ಇದೆ, ಮತ್ತು ಬಜೆಟ್ ಫ್ರೆಂಡ್ಲಿ ಕೂಡ ಪ್ರೈಸಸ್ ಎಲ್ಲಾನು ನಾನು ಪ್ರೈಸಸ್ ಹೇಳ್ತೀನಿ ಈ ಸ್ಯಾರಿನ ಫುಲ್ ತೋರಿಸಿದ್ಮೇಲೆ. ನೋಡಿ, ಈ ಸ್ಯಾರಿಗೆ ಬ್ಲೌಸು ನಾನು ಆಲ್ರೆಡಿ ತೋರಿಸಿದ ನಿಮಗೆ ಫಸ್ಟ್ ಒನ್ನಲ್ಲಿ. ಅದೇ ರೀತಿ ಈ ಲ್ಯಾವೆಂಡರ್ ಕಲರಲ್ಲಿ ಪ್ಲೈನ್ ಬ್ಲೌಸ್ ಬಂದು ಈ ಥರ ಝರಿ ಬಾರ್ಡರ್ ಬರುತ್ತೆ. ಇನ್ನು ಪಲ್ಲು ಕೂಡ ನಾನು ನಿಮಗೆ ತೋರಿಸಿದ್ದೀನಲ್ಲ ಫಸ್ಟ್ ಒನ್ನಲ್ಲಿ, ಅದೇ ರೀತಿ ಪಲ್ಲು ಬರುತ್ತೆ. ಇನ್ನು ಸುಮ್ ಸಿಂಪ್ಲಿ ಸೂಪರ್ ಇದಾಗೆ ಅಂತಲೇ ಹೇಳ್ಬೋದು. ಈ ಸ್ಯಾರಿ ಅಂತೂ ಸಿಂಪ್ಲಿ ಸೂಪರ್ ಆಗಿದೆ. ಇನ್ನು ಈ ಸ್ಯಾರಿ ವಾಷಬಲ್ ಕೂಡ ಆಗಿದೆ, ತುಂಬಾನೇ ಚೆನ್ನಾಗಿದೆ. ಈ ಮೂರು ಸ್ಯಾರಿ ಇವತ್ತು ನಾನು ಇವಾಗ ನಾನು ಫಸ್ಟ್ ತೋರಿಸಿದ್ನಲ್ಲ, ಈ ಮೂರು ಸ್ಯಾರಿ ವಾಷಬಲ್ ಕೂಡ ಇದೆ, ತುಂಬಾನೇ ಚೆನ್ನಾಗಿದೆ. ಅಫಿಷಿಯಲ್ ಲುಕ್ ಕೊಡುವಂತ ಸ್ಯಾರೀಸ್ ಅಂತಾನೆ ಹೇಳ್ಬೋದು. ಇನ್ನು ಈ ಸ್ಯಾರೀಸ್ ಪ್ರೈಸ್ ವಿಷಯಕ್ಕೆ ಬಂದ್ರೆ, ಈ ಸ್ಯಾರೀಸ್ಗೆ ನಾವು ಕೊಡ್ತಾ ಇರುವಂತ offer price only eight ninety nine rupees ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದೀವಿ. ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಸೊ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ಕಲರ್ ನೀವು ನೋಡ್ತಾ ಇರ್ಬೋದು. ನೆಕ್ಸ್ಟ್ ಕಲರ್ ನೋಡಿ, ಇದು ಒಂಥರ ಗೋಲ್ಡನ್ ಕಲರ್ ಅಲ್ಲಿ ಇದೆ, ತುಂಬಾನೇ ಚೆನ್ನಾಗಿದೆ. ಈ ಸ್ಯಾರಿಯಲ್ಲಿ ಫುಲ್ ಓವರ್ ಆಲ್ ಈ ತರ ಝರಿ ವರ್ಕ್ ಬಂದಿದೆ. ಈ ಝರಿ ವರ್ಕ್ ಇರೋದ್ರಿಂದ ತುಂಬಾನೇ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಮತ್ತೆ ಈ ಸ್ಯಾರಿಗೆ ನೋಡಿ ಟೆಂಪಲ್ ಬಾರ್ಡರ್ ಅಲ್ಲಿ ಕೊಟ್ಟಿದ್ದಾರೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದಕ್ಕೆಲ್ಲ ಸೆಲ್ಫ್ ಕಲರ್ ಅಲ್ಲೇನೆ ಆಕ್ಚುಲಿ ಬ್ಲೌಸಸ್ ಬರುತ್ತೆ. ಇನ್ನು ಪಲ್ಲು ಅಂತೂ ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾರೆ. ನೋಡಿ ಈ ತರ ರಿಚ್ ಆಗಿ ಕೊಟ್ಟಿದ್ದಾರೆ ಪಲ್ಲು ಅಂತೂ. ಸಿಂಪ್ಲಿ ಸೂಪರ್ಬ್ ಅಂತಾನೆ ಹೇಳ್ಬೋದು. ವೇರ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನೀವು ಇದಕ್ಕೆ ಸೆಲ್ಫ್ ಬ್ಲೌಸ್ ಬಂದಿದೆ ಸಪ್ರೇಟು. ನೀವು ಬ್ಲೌಸ್ ಇದನ್ನಾದ್ರೂ ಸ್ಟಿಚ್ ಮಾಡಿಸ್ಕೋಬೋದು, ಇಲ್ಲ ಬೇರೆ ಆದ್ರೂ ಮ್ಯಾಚ್ ಮಾಡ್ಬೋದು. ನೋಡಿ ಈ ಸ್ಯಾರಿಗೆ ಬ್ಲೌಸು ಈ ತರ ಸಪ್ರೇಟ್ ಆಗಿ ಈ ತರ ಡಿಸೈನರ್ ವೇರ್ ಬೊಟಿಕ್ ಕಲೆಕ್ಷನ್ ಅಲ್ಲಿ ಬ್ಲೌಸ್ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ಇದು ಪಿಂಕ್ ಕಲರ್ ಅಲ್ಲಿ ಇದೆ. ನೋಡಿ ಇದು ಅಷ್ಟೇ ಎಷ್ಟು ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ ಅಂತ. ಇದೆಲ್ಲ ಇದು ಕೂಡ ಅಷ್ಟೇ. ಇವತ್ತು ನಾವು ಇದು ಈ ಸ್ಯಾರಿ ಫ್ಯಾಬ್ರಿಕ್ ಏನಂತ ಅಂದ್ರೆ ಡೂಪಿಯನ್ ಸಿಲ್ಕೆ ಆಗಿದೆ ಈ ಸ್ಯಾರಿ ಫ್ಯಾಬ್ರಿಕ್. ಈ ಡೂಪಿಯನ್ ಸಿಲ್ಕ್ ಅಂತೂ ಈಗ ತುಂಬಾನೇ ಹೈ ಡಿಮ್ಯಾಂಡ್ ಅಲ್ಲಿ ನಡೀತಾ ಇದೆ. ನೋಡಿ ಈ ಸ್ಯಾರಿಯಲ್ಲಿ ಈ ತರ ಝರಿ ಲೈನ್ಸ್ ನ ಕೊಟ್ಟಿದ್ದಾರೆ. ಎಲ್ಲ ಸ್ಯಾರಿ ಫುಲ್ ಈ ತರ ಝರಿ ಲೈನ್ಸ್, ಮತ್ತೆ ಕೆಳಗಡೆ ಈ ತರ ಬಿಗ್ ಬಾರ್ಡರು, ಮೇಲ್ಗಡೆನು ನೋಡಿ ಈ ತರ ಬಿಗ್ ಬಾರ್ಡರೇ ಬಂದಿದೆ. ಬೋತ್ ಸೈಡು ಸೇಮ್ ಬಾರ್ಡರೇ ಬರುತ್ತೆ. ಮತ್ತೆ ಈ ಸ್ಯಾರಿಗೆ ಪಲ್ಲು ನೋಡಿ ಈ ತರ ರಿಚ್ ಪಲ್ಲು ಕೊಟ್ಟಿದ್ದಾರೆ, ಈ ತರ ತುಂಬಾನೇ ಚೆನ್ನಾಗಿದೆ. ಇನ್ನು ಬ್ಲೌಸು ಈ ಸ್ಯಾರಿಗೂ ಕೂಡ ಸಪರೇಟ್ ಆಗಿ ಬ್ಲೌಸ್ ಕೊಟ್ಟಿದ್ದಾರೆ ಬೊಟಿಕ್ ಕಲೆಕ್ಷನ್ ಅಲ್ಲಿ. ಆ ಬ್ಲೌಸು ನೋಡಿ ಈ ತರ ಇದೆ. ಈ ತರ ಸೀಕ್ವೆನ್ಸ್ ವರ್ಕ್ ಅಲ್ಲಿ ಸೀಕ್ವೆನ್ಸ್ ವರ್ಕು ಬಂದಿದೆ, ಮತ್ತೆ ಝರಿಯಲ್ಲಿ ಫ್ಲೋರಲ್ ಪ್ಯಾಟರ್ನ್ ಅಲ್ಲಿ ಈ ತರ ಬ್ಲೌಸ್ ಕೊಟ್ಟು ಮತ್ತೆ ನೋಡಿ ಝರಿ ಬಾರ್ಡರ್ ಕೂಡ ಕೊಟ್ಟಿದ್ದಾರೆ. ನೀವು ಬೇಕಂದ್ರೆ ಸ್ಟಿಚ್ ಮಾಡಿಸ್ಕೋಬೋದು, ಇಲ್ಲ ನೀವು ಬೇರೆ ಬ್ಲೌಸ್ ಕೂಡ ಮ್ಯಾಚ್ ಮಾಡ್ಬೋದು, ಆ ಆಪ್ಷನ್ ಇದೆ ಸೆಲ್ಫ್ ಕಲರ್ಸ್ ಆಗಿರೋದ್ರಿಂದ. ಇನ್ನು ಈ ಸ್ಯಾರಿ ವಿಶ್ ಪ್ರೈಸ್ ವಿಷಯಕ್ಕೆ ಬಂದರೆ ಈ ಸ್ಯಾರೀಸ್ಗೆ ನಾವು ಕೊಡ್ತಾ ಇರುವಂಥ offer price only thousand one ninety nine rupees ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದ್ದೀವಿ. ತುಂಬ ಅಂದರೆ ತುಂಬಾ ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ನಾವು ಕೊಡ್ತಾ ಇದ್ದೀವಿ. ಈ ಗೌರಿ ಗಣೇಶ ಫೆಸ್ಟಿವಲ್ ಆಫರ್ಸ್ಗೆ ಆಫರ್ಸ್ ಕೊಡ್ತಾ ಇರೋದು ನಾವು ಆಲ್ರೆಡಿ ನಾವು ನಿನ್ನೆನೆ ಹೇಳಿದ್ವಿ ನಿಮಗೆ. ಇನ್ಮೇಲೆ ನಾವು ಗೌರಿ ಗಣೇಶ ಹಬ್ಬ ಫೆಸ್ಟಿವಲ್ ಆಫರ್ನ ನಾವು ಕೊಡ್ತಾ ಹೋಗ್ತೀವಿ ಅಂತ. ಎಲ್ಲನೂ ನಿಮಗೆ ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ನಾವು ಪ್ರೀಮಿಯಂ ಕ್ವಾಲಿಟಿ ಸ್ಯಾರೀಸ್ನ ಕೊಡ್ತೀವಿ. ಇನ್ಮೇಲೆ ಈ ಸ್ಯಾರೀಸ್ ಪ್ರೈಸ್ ನಾನು ಮತ್ತೆ ಹೇಳ್ತಾ ಇದ್ದೀನಿ, thousand one ninety nine rupees ಮಾತ್ರ, ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಫಸ್ಟ್ ತೋರಿಸಿದ ಸ್ಯಾರಿ ಪ್ರೈಸ್ ನಾನು ಆಲ್ರೆಡಿ ಹೇಳಿದ್ದೀನಿ. ಈಗ ನಾನು ಸೆಕೆಂಡ್ ತೋರಿಸಿರೋ ಸ್ಯಾರಿ ಪ್ರೈಸ್ ಇದನ್ನ ನಾನು ಹೇಳಿದ್ದು. ಇದೆಲ್ಲ ವಾಷಬಲ್ ಇರೋದಿಲ್ಲ, ಡ್ರೈ ಕ್ಲೀನ್ ಇರುತ್ತೆ. ಫಸ್ಟ್ ತೋರಿಸಿದ್ ಮಾ ತೋರಿಸಿದ್ನಲ್ಲ ಲೆನಿನ್ ಕಾಟನಲ್ಲಿ, ಆ ಸ್ಯಾರಿ ವಾಷಬಲ್ ಇರುತ್ತೆ. ಇನ್ನು ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ, ಯಾಕಂದರೆ ನಾನು ಟೂ ಟೈಪ್ ಸ್ಯಾರೀಸ್ನ ತೋರಿಸಿದ್ದೀನಿ, ಸೊ ಅದಕ್ಕೋಸ್ಕರ ಡೌಟ್ ಬಂದರೂ ಬರ್ಬೋದು. ಅದಕ್ಕೋಸ್ಕರ ನಿಮ್ಗೆ ಯಾವುದೇ ರೀತಿ ಸ್ಯಾರಿ ಬಗ್ಗೆ ಡೌಟ್ ಇದ್ರೂ, ನಿಮ್ಗೆ ಏನೇ ಇನ್ಫಾರ್ಮೇಷನ್ ಬೇಕು ಗೊತ್ತಿ ಬೇಕು ಅಂತ ಅನಿಸಿದ್ರು ಕೂಡ ನೀವು ನಮ್ಮ ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ WhatsApp ಮಾಡಿ, ಇಲ್ಲ ಕಾಲ್ ಮಾಡಿದ್ರು ನಾವು ನಿಮಗೆ ಎಲ್ಲನೂ ಕ್ಲಿಯರ್ ಮಾಡ್ತೀವಿ. ಇನ್ನು ನಿಮ್ಗೆ ಈ ಸ್ಯಾರಿಯಲ್ಲಿ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು no cash on delivery, only online payments ಮಾತ್ರ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಯಾಕಂದರೆ ಎಲ್ಲರೂ ಕೇಳ್ತಾ ಇರ್ತೀರ, ಅದಕ್ಕೋಸ್ಕರ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಎಲ್ಲ ವಿಡಿಯೋದಲ್ಲೂ. ಯಾಕಂದರೆ ಹೊಸೊಬ್ರು ನೋಡೋರಿಗೆ ಗೊತ್ತಾಗೋದಿಲ್ವಲ್ಲ, ಅದಕ್ಕೋಸ್ಕರ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ. ನಿಮಗೆ ಯಾವುದೇ ರೀತಿ ಡೌಟ್ ಬೇಡ, ನಿಮಗೆ ಆ ಸೇಫಾಗಿ ಕೊರಿಯರ್ ಬಂದು ತಲುಪುತ್ತೆ ನಮ್ಮದು. ಮತ್ತು ನಿಮಗೆ ಟ್ರ್ಯಾಕಿಂಗ್ I D ಕೂಡ ನಾವು ನಿಮಗೆ ಸೆಂಡ್ ಮಾಡ್ತೀವಿ. ಇನ್ನು ನಿಮಗೆ ಈ ಸ್ಯಾರೀಸಲ್ಲಿ ಯಾವುದಾದ್ರೂ ಇಷ್ಟ ಆದರೂ ಕೂಡ ನೀವು ನಮಗೆ ಸ್ಕ್ರೀನ್ಶಾಟ್ ತೆಗೆದು WhatsApp ಮಾಡಿದ್ರೆ ನಮಗೆ ಬೇಗ ಗೊತ್ತಾಗುತ್ತೆ. ಆ್ಯಕ್ಚುಲಿ ಇವಾಗ ಕಾಲ್ ಮಾಡಿಬಿಟ್ಟು ಮೇಡಮ್ ನೀವು ಆ ಸ್ಯಾರಿ ತೋರಿಸ್ತಾ ಇದ್ರಿ, ಈ ಸ್ಯಾರಿ ತೋರಿಸ್ತಾ ಇದ್ರಿ ಅಂತ ಕೇಳ್ತೀರಾ, ಬಟ್ ಎಷ್ಟೊಂದು ಸ್ಯಾರೀಸ್ನ ನಾವು ವಿಡಿಯೋಸ್ ಹಾಕಿರ್ತೀವಿ. ಸೊ ಅದಕ್ಕೋಸ್ಕರ ಒಂದು ಸ್ಕ್ರೀನ್ಶಾಟ್ ತೆಗೆದು ನಮಗೆ ಕಳಿಸಿದ್ರೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಪಟ್ ಅಂತ ನಮಗೆ ಗೊತ್ತಾಗ್ಬಿಡುತ್ತೆ. ಎಷ್ಟೊಂದು ಸ್ಯಾರೀಸ್ ವಿಡಿಯೋಸ್ ನಾವು ಆಲ್ಮೋಸ್ಟ್ ಮಾಡಿದ್ದೀವಿ ನಮ್ಮ ಚಾನಲಲ್ಲಿ, ಟೂ ಹಂಡ್ರೆಡ್ ಎಬೋವ್ ವಿಡಿಯೋಸ್ ಇದೆ. ಅದಕ್ಕೋಸ್ಕರ ಇನ್ನು ನಮ್ಮದು ನಮಗೆ ಯೂಟ್ಯೂಬಲ್ಲಿ ನೀವೆಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ. ಇನ್ನು ನಮ್ಮದು ಇನ್ಸ್ಟಾಗ್ರಾಮ್ ಅಕೌಂಟ್ ಮತ್ತು ಫೇಸ್ಬುಕ್ ಪೇಜ್ ಕೂಡ ಇದೆ. ಈ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮ ಮಣಿದೀಪ ಫ್ಯಾಷನ್ಸ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ like ಮಾಡಿ, share ಮಾಡಿ, subscribe ಮಾಡಿ. Thank you.